ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕೆಲವಷ್ಟು ಜನ ಕ್ವಶನ್ ಕೇಳಿದ್ರಿ. ಸ್ವಲ್ಪ ನನ್ನ ಬಾಯಲ್ಲಿ ಮಾತು ತೊದಲ್ತಾರೆ ಕೇಳಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೂ ಬಾಯಿದು ಹುಣ್ಣು ಅಂತ ನೋಡಿ, ಅದಿನ್ನೂ ಹೋಗಿಲ್ಲ. ಒಂದು ಮೂರು ಗುಳ್ಳೆ ಆಗಿದೆ ಫ್ರೆಂಡ್ಸ್. ಅದು ತಡೆಯೋದಕ್ಕೆ ಆಗ್ತಾಯಿಲ್ಲ ನನಗಂತೂ. ಇಡೀ ಫೇಸೇ ಫುಲ್ಲು ಕಿತ್ತಿ ಬಿಸಾಕ ನಾನು ಅಷ್ಟು ಸಿಟ್ಟು ಬರ್ತಾ ಇದೆ, ಅಷ್ಟು ನೋವು ತಡೆಯೋದಕ್ಕೆ ಆಗ್ತಾ ಇಲ್ಲ. ಬನ್ನಿ ಫ್ರೆಂಡ್ಸ್, ಕೆಲವಷ್ಟು ಜನ ರಿಪೀಟೆಡ್ ಕ್ವಶನ್ ಕೇಳ್ತಾ ಇದ್ರಿ. ಇದೇ ಒಂದು ಕ್ವಶನ್ ಕೇಳ್ತಾ ಇದ್ದೆ, ಅದಕ್ಕೆ ಇವತ್ತು ಆನ್ಸರ್ ಮಾಡಿಬಿಡೋಣ ಅಂತ. ಫಸ್ಟಿಗೆ ಏನಪ್ಪ ಅಂತ ಅಂದರೆ, ನೀವು ಎರಡನೇ ಮಗುನ ಮಾಡ್ಕೊಂಡಿದ್ದೀರಲ್ವ, ಏನಾದ್ರು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀರಾ ಅಥವಾ ಹಾಗೆ ಇದ್ದೀರಾ ಅಂತ ಕೇಳ್ತಾ ಇದ್ರಿ. ಇದು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ನಾನು ಆಲ್ರೆಡಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ಮಾತು ತೊದಲ್ತಾ ಇದೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾವಾಗಲೇ ಹೇಳ್ದಂಗೆ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ, ನಾನು ಇನ್ನೂ ಆಪ್ರೇಷನ್ ಆಗಿಲ್ಲ. ಆಪ್ರೇಷನ್ ಮಾಡಿಸ್ಕೋಬೇಕು ಅಂತಂದರೆ ಇಷ್ಟೊತ್ತಿಗೆ ಯಾವಾಗಲೂ ಆಪ್ರೇಷನ್ ಮಾಡಿಸ್ಕೊಳ್ಳಿವು. ಇನ್ನೂ ಮಗು ಮಾಡ್ಕೋಬೇಕು, ಅದು ಇದು ಏನು ಪ್ಲ್ಯಾನಿಂಗ್ಸ್ ಇಲ್ಲ. ಆದರೆ ಇನ್ನೂ ಒಂದು ಆಸೆ ಇದೆ, ನೋಡೋಣ ಆಯಿತಾ, ಮುಂದಕ್ಕೆ ನೋಡೋಣ, ಈಗೇನಿಲ್ಲ. ಅದೇ ಆಪ್ರೇಷನ್ನು ಮಾಡಿಸ್ಕೊಂಡಿಲ್ಲ ಫ್ರೆಂಡ್ಸ್, ಇವಾಗಲೇ ಸದ್ಯಕ್ಕೆ ಏನಿಲ್ಲ. ಇನ್ನೂ ಒಂದು ಐದು ವರ್ಷ ಯಾವುದೇ ರೀತಿಯ ಪ್ಲ್ಯಾನಿಂಗ್ಸ್ ಏನಿಲ್ಲ. ನಾವು ಫುಲ್ಲು ಒಂಥರ ಲೈಫಲ್ಲಿ ಸೆಟ್ಲ್ ಆಗಬೇಕು. ಸ್ವಲ್ಪ ಇವಾಗ ಒಂಚೂರು ಗ್ರೋ ಆಗ್ತಿದ್ದಿಲ್ವಾ, ಚೆನ್ನಾಗಿ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕಾಗುತ್ತೆ. ನಮ್ಮ ಡೋರಾ ಸ್ಕೂಲ್ಗೆ ಹೋಗೋ ಟೈಮಿಗೆ ಅವಾಗ ನೋಡೋಣ. ಆದರೆ ನಾವು ಫ್ಯಾಮಿಲಿ ಪ್ಲ್ಯಾನಿಂಗ್ ಏನಾದ್ರು ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ಅದು ಬಿಟ್ಟರೆ ಇನ್ನೇನು ಇಲ್ಲ ಫ್ರೆಂಡ್ಸ್. ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ ಇನ್ನೂ. ಕೆಲವಷ್ಟು ಜನ ಕೇಳ್ತಾ ಇದ್ರಿ, ಆಲ್ರೆಡಿ ಆಪ್ರೇಷನ್ ಆಗಿದೆಯಾ ಇಲ್ವಾ ಅಂತ ಕೇಳ್ತಾ ಇದ್ದೆ ಅಲ್ವಾ, ಇವತ್ತು ಆನ್ಸರ್ ಮಾಡಿದ್ದೀನಿ. ಇನ್ನೂ ಯಾವುದೇ ರೀತಿಯಾಗಿ ಆಪ್ರೇಷನ್ನು ಆಗಿಲ್ಲ ಆಯಿತಾ. ಮತ್ತು ಕೇಳ್ತಾ ಇದ್ರಿ, ಅದು ಹೇಳೋದಕ್ಕೆ ಒಂಥರ ಅಂತ ಅನಿಸುತ್ತೆ ಫ್ರೆಂಡ್ಸ್. ಮತ್ತು ಕೆಲವಷ್ಟು ಜನ ಇದೇ ಒಂದು ಕ್ವಶನ್ ಕೇಳ್ತಾ ಇದ್ರಿ ಫ್ರೆಂಡ್ಸ್. ನನಗೆ ಹೇಳೋದಕ್ಕೆ ಸ್ವಲ್ಪ ನಾಚಿಕೆ ಆಗುತ್ತೆ. ಆ ಥರದ್ದು ಹೇಳಬೇಕು ಅಂದರೂ ನಂಗೆ ಒಂಥರ ಒಂಥರ ಆಗುತ್ತೆ, ಮುಜುಗರ ಆಗ್ತಾ ಇರುತ್ತೆ. ಏನಾಗೋದಿಲ್ಲ ಹೇಳಿ ಸಿಸ್ಟರ್, ವಿಡಿಯೋದಲ್ಲಿ ಎಲ್ಲರೂ ಸಹಿತ ಹೇಳ್ತಾ ಇರ್ತಾರೆ, ನೀವು ಹಾಗೆ ಹೇಳ್ಬೋದು, ಏನಾಗೋದಿಲ್ಲ ಹೇಳಿ ಅಂತ ಕೇಳ್ತಾ ಇದ್ರಿ. ಇದು ಹೆಣ್ಮಕ್ಳಿಗೋಸ್ಕರ ವಿಡಿಯೋ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ನೀವು ಮಗು ಆದಮೇಲೆ ಕಾಪಟ್ಟಿ ಹಾಕಿಸ್ಕೊಂಡಿದ್ದೀರಾ, ಪಾಪ ಇವಾಗ ನೈನ್ ಮಂತ್ ಬೇಬಿ ಆಗ್ತಾ ಬರ್ತಾ ಇದೆ ಅಲ್ವಾ, ಕಾಪಟ್ಟಿ ಹಾಕಿಸ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಅದ್ರ ಬಗ್ಗೆ ಒಂಚೂರು ಜ್ಞಾಪನ ಇಲ್ಲ ನನಗೆ. ನೀವು ಕೇಳಿದ ಮೇಲೆ ನಾನು ನಮ್ಮ ಅಮ್ಮಂಗೆ ಹೇಳಿ ಯಾಕಿದೆಲ್ಲ ಮಾತಾಡ್ತಿದ್ದೀಯ ಅಂತ ನಮ್ಮ ಅಮ್ಮನೂ ಬೈತಾ ಇದ್ರು. ಅದ್ರ ಬಗ್ಗೆ ನನಗೆ ಒಂಚೂರು ಐಡಿಯಾ ಇಲ್ಲ ಫ್ರೆಂಡ್ಸ್. ನಾನು ಯಾವುದೇ ರೀತಿಯಾಗಿ ಕಾಪಟ್ಟಿ ಅದು ಯಾವುದೋ ಹಾಕಿಸ್ಕೊಂಡಿಲ್ಲ, ಅದು ಹೇಗಿರುತ್ತೆ ಏನೋ ಅಂತ ಸಹಿತ ಗೊತ್ತಿಲ್ಲ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ನು ಸಹಿತ ನನಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ. ಅದ್ರ ಬಗ್ಗೆ ಗೊತ್ತಿಲ್ಲದ ಕಾರಣದಿಂದಾಗಿ ನಾನು ಹಾಕಿಸ್ಕೊಂಡಿಲ್ಲ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ ಅಂಥದ್ದು, ಏನೋ ಏನೋ ಹೇಳೋದಕ್ಕೂ ಒಂಥರ ಮುಜುಗರ ಆಗ್ತಾಯಿದೆ. ಕಾಪಟ್ಟಿ ಅದು ಯಾವುದು ನಾನು ಹಾಕಿಸ್ಕೊಂಡಿಲ್ಲ ಫ್ರೆಂಡ್ಸ್. ನಮ್ಮ ಅಮ್ಮಂಗೆ ಕೇಳಿದೆ, ಅದರಿಂದ ಏನೇನೋ ಹೆಂಗೆ ಹೆಂಗೆ ಅಂತ ನಮ್ಮ ಅಮ್ಮನೂ ಹೇಳಿದರು. ಯಾವುದೇ ರೀತಿಯಾಗಿ ಕಾಪಟ್ಟಿ ಹಾಕಿಸ್ಕೊಂಡಿಲ್ಲ ಫ್ರೆಂಡ್ಸ್. ನಾವು ಚೆನ್ನಾಗಿದ್ರೆ ಸಾಕಲ್ವ? ಅದೆಲ್ಲ ಹಾಕಿಸ್ಕೊಂಡ್ರೆ ಸೈಡ್ ಎಫೆಕ್ಟ್ ಎಲ್ಲ ಆಗುತ್ತೆ ಅಂತೆ, ಗರ್ಭಕೋಶದ ಮೇಲೆ ಪ್ರಭಾವ ಬೀಳುತ್ತೆ. ಒಬ್ಬೊಬ್ಬರು ಅದನ್ನು ಹಾಕಿಸ್ಕೊಂಡು ಡೆತ್ ಸಹಿತ ಆಗಿರೋರು ಸಹಿತ ಇದ್ದಾರಂತೆ. ಅದು ಯಾವ್ದಾದ್ರು ಹಾಕಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ನಿಮ್ಮ ಹಸ್ಬೆಂಡು ನೀವು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಸಾಕಾಗುತ್ತೆ. ಕಾಪರ್ಟಿ ಹಾಕಿಸ್ಕೊಂಡು ಅದು ಯಾವುದು ಮಾಡೋದಕ್ಕೆ ಹೋಗ್ಬಿಡಿ. ನಿಮ್ಮ ಸುಖಕ್ಕೋಸ್ಕರ ಮಾಡಿಕೊಂಡ್ರೆ ಅದು ಒಳ್ಳೇದಲ್ಲ, ಮುಂದಕ್ಕೆ ಜೀವನನೇ ಹಾಳು ಮಾಡಿಬಿಡುತ್ತಂತೆ. ಅದು ವಿಡಿಯೋದಲ್ಲೂ ಸಹಿತ ನೀವು ಹೇಳಿದ್ಮೇಲೆ ಸರ್ಚ್ ಮಾಡಿದೆ, ಅದಂದರೆ ಏನು, ಏನಾಗುತ್ತೆ ಅಂತ. ಅದೆಲ್ಲ ಡೇಂಜರ್, ಅದ್ಯಾವುದು ಮಾಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಾನಂತೂ ಸಜೆಸ್ಟ್ ಮಾಡೋದಿಲ್ಲ ಫ್ರೆಂಡ್ಸ್. ಅದೇನು ಅಂದರೂ ಸರಿಯಾಗಿ ಗೊತ್ತಿಲ್ಲ, ಅದ್ರ ಬಗ್ಗೆ ಕೇಳೋದಕ್ಕೆ ಹೋಗ್ಬೇಡಿ ಇನ್ನು ಮುಂದೆ. ಅದಕ್ಕೆ ಇವತ್ತೇ ಫೈನಲ್ ಆಗಿ ನಾನು ಆನ್ಸರ್ ಮಾಡಿದ್ದೀನಿ. ಯಾವುದೇ ರೀತಿಯಾಗಿ ಕಾಪರ್ಟಿ ಯಾವುದು ಅದು ಇದು ಏನು ಹಾಕಿಸ್ಕೊಂಡಿಲ್ಲ, ನಂದು ಹಾಗೆ ಇದ್ದೀನಿ ಆಯಿತಾ. ಫ್ಯಾಮಿಲಿ ಪ್ಲ್ಯಾನಿಂಗ್ ಏನೂ ಇಲ್ಲ. ಮತ್ತೆ ಕೇಳ್ತಾ ಇದ್ರಿ ಪ್ರೆಗ್ನೆಂಟಾ ನೀವು, ಹೇಳಿ ಸಿಸ್ಟರ್ ಯಾಕೆ ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ. ಯಾಕೋ ನೀವು ನೀವೇ ಕ್ವಶನ್ ಕೇಳ್ತಾ ಇದ್ದೀರಾ. ಯಾವುದೇ ರೀತಿಯಾಗಿ ಪ್ರೆಗ್ನೆಂಟು ಅಲ್ಲ ಫ್ರೆಂಡ್ಸ್. ನೀವು ಕೇಳೋದ್ರಿಂದ ಒಂದೊಂದ್ಸರಿ ನಗುನು ಬರುತ್ತೆ, ಪಾಪ ನಿಮಗೆ ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ಪಾಪ ಡೌಟ್ಸ್ ಎಲ್ಲ ಇರುತ್ತೆ, ಅದನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಪ್ರೆಗ್ನೆಂಟ್ ಆ ಥರದ್ದು ಯಾವುದೂ ಇಲ್ಲ ಫ್ರೆಂಡ್ಸ್. ಇನ್ನು ಇವಾಗಲೇ ಅಲ್ಲ ಅಲ್ವಾ, ನಾನು ಮುಂಚೆಲ್ಲ ಹೇಳಿದ್ದೀನಿ, ಇವಾಗಲೇ ಇಲ್ಲ. ಪ್ಲ್ಯಾನಿಂಗು ಫುಲ್ಲು ಸೆಟ್ಲ್ ಆಗಬೇಕು ನಾವು. ಮೇನು ನಂದು ಗೋಲ್ ಹೇಳಿದೆ ಫುಲ್ಲು ಸೆಟ್ಲ್ ಆಗಬೇಕು, ಎರಡು ಹೆಣ್ಮಕ್ಳನ್ನ ಚೆನ್ನಾಗಿ ಓದಿಸ್ಬೇಕು, ರಂಗ ಮುಂದುವರಿಬೇಕು. ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನ ರಂಗನೂ ಅದೇ ರೀತಿ ನಾನು ಇನ್ನೂ ತುಂಬ ಚೆನ್ನಾಗಿ ನಾನೇ ನೋಡ್ಕೋಬೇಕು ಅಂತ ಆಸೆ ಇದೆ. ಆ ಥರ ದೊಡ್ಡ ಮಾತು ಇವಾಗಲೂ ಸಹಿತ ಅವನೇ ನೋಡ್ಕೊಳ್ತಾ ಇರೋದು. ಏನೋ ನನ್ನ ಕೈಯಾದಷ್ಟು ನಾನು ಹೆಲ್ಪ್ ಮಾಡೋಣ ಅಂತ ರಂಗಂಗೆ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಇನ್ನು ಯಾವುದೇ ರೀತಿಯಾಗಿ ಪ್ಲ್ಯಾನಿಂಗ್ಸ್ ಏನೂ ಇಲ್ಲ ಇತ್ತೀಚೆಗೆ ಫ್ರೆಂಡ್ಸ್. ಇತ್ತೀಚೆಗೆ ಅಂತಲ್ಲ, ಮುಂದಕ್ಕೂ ಅಷ್ಟೇ, ಇನ್ನು ಯಾವುದೇ ರೀತಿಯ ಪ್ಲ್ಯಾನಿಂಗ್ಸ್ ಇಲ್ಲ. ನಮ್ಮ ಡೋಡ ಇನ್ನೂ ಚಿಕ್ಕ ಎಳೆ ಮಗು, ಇನ್ನೂ ಏಳು ತಿಂಗಳು ತುಂಬಿ ಒಂಬತ್ತು ತಿಂಗಳು. ಅವಳನ್ನ ಓದಿಸ್ಬೇಕು, ಅವಳಿಗೆ ಖರ್ಚೆಲ್ಲ ಇಡುತ್ತೆ. ಇನ್ನು ಮುಂದಿನ ವರ್ಷಕ್ಕೆ ಯಶಿಗೆ ಒಂದು ಐವತ್ತು ಸಾವಿರ ಎಲ್ಲ ಖರ್ಚೆಲ್ಲ ಬೇಕಾಗುತ್ತೆ. ಯಾವುದೇ ರೀತಿಯಾಗಿ ಪ್ಲ್ಯಾನಿಂಗ್ಸ್ ಇಲ್ಲ ಆಯಿತಾ. ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಿದ್ದೀನಿ. ಪ್ರೆಗ್ನೆಂಟ್ ಅಲ್ಲ, ಮತ್ತು ಕಾಪ್ ಕಾಪರ್ಟಿ ಹಾಕಿಸ್ಕೊಂಡಿಲ್ಲ, ಮತ್ತು ಪ್ರೆಗ್ನೆಂಟಿ ಚೆಕ್ ಮಾಡ್ಕೊಂಡ್ರೆ ಇಲ್ವಾ ಅಂತ ಕೇಳ್ತಾ ಇದ್ವಿ. ಪ್ರೆಗ್ನೆನ್ಸಿ ಚೆಕ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಅದೆಲ್ಲ ಏನು ಮಾಡ್ಕೊಂಡಿಲ್ಲ. ಒಂದು ವರ್ಷದ ಒಳಗಡೆ ನಾವು ಹಾಕ್ತೀವಿ ಖಂಡಿತವಾಗಿಯೂ. ನಮ್ಮ ಯಶಿಕಾಗೆ ನಾನು ಆಫ್ಟರ್ ಡೆಲಿವರಿ ಆದಮೇಲೆ ಆರೂವರೆ ತಿಂಗಳಿಗೆ ನಾನು ಪೀರಿಯಡ್ಸ್ ಆಗಿದ್ದು, ಇದಕ್ಕೆ ಬಂದು ಇನ್ನೂ ಎಂಟು ತಿಂಗಳು ಕಂಪ್ಲೀಟ್ ಆಗಿದೆ, ಇನ್ನೂ ಪೀರಿಯಡ್ಸ್ ಆಗಿಲ್ಲ. ಯಾವುದೇ ರೀತಿ ತೊಂದರೆ ಇಲ್ಲ. ನಾವು ಡಾಕ್ಟರ್ನೂ ಸಹಿತ ಕೇಳಿದ್ದೀವಿ, ಯಾವುದೇ ರೀತಿ ತೊಂದರೆ ಇರೋದಿಲ್ಲ ಅಂತ. ಒಬ್ಬೊಬ್ರು ಹೇಳ್ತಾರೆ ಪ್ರೆಗ್ನೆನ್ಸಿನೂ ಸಹಿತ ಆಗಿಬಿಡ್ತಾರೆ, ಹುಷಾರಾಗಿರ್ಬೇಕು ಅಂತ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಯಾವುದೇ ರೀತಿಯಾಗಿ ನನಗೆ ತೊಂದರೆ ಬಂದಿಲ್ಲ. ನೀವು ಬೇಕಾದ್ರೆ ನೋಡ್ಕೊಳ್ಬೋದು ಆಯಿತಾ. ಓಕೆ ಫ್ರೆಂಡ್ಸ್, ಬನ್ನಿ ಮುಂದೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಜಾಸ್ತಿ ಮಾತಾಡೋದಕ್ಕಾಗ್ತಾಯಿಲ್ಲ ನನಗಂತೂ, ಬಾಯಲ್ಲಿ ಹೀಟ್ ಕುಳ್ಳಿ ಆಗಿದೆ ಅಲ್ವಾ. ಸಾಕಷ್ಟು ಜನ ಇದು ಬಾಯಿಗೆ ಕೊಬ್ಬರಿ ಗಸಗಸೆ ಹಾಕೊಳ್ಳಿ, ಮತ್ತು ಒಣ ಖರ್ಜೂರನ ಅಗದಿ ನುಂಗಿ ಅಂತ ಹೇಳ್ತಾ ಇದ್ವಿ. ಅವರೆಲ್ಲರಿಗೂ ಸಹಿತ ತುಂಬ thanks. ಸ್ವಲ್ಪ ಪರವಾಗಿಲ್ಲ ಆಯಿತಾ, ನೀವೆಲ್ಲ ಏನೆಲ್ಲ ಹೇಳಿದ್ದೀರಿ ಅದೆಲ್ಲ ಟ್ರೈ ಮಾಡ್ತಾ ಇದ್ದೀನಿ, ತುಂಬ thanks ಅಂತ ಹೇಳ್ತೀನಿ ಆಯಿತಾ. ಓಕೆ ಬನ್ನಿ ವ್ಲಾಗನ್ನ ಕಂಟಿನ್ಯೂ ಮಾಡೋಣ. ಪಲಾವ್ ಮಾಡೋಣ ನೈಟಿಗೆ ಸ್ವಲ್ಪ ಪಲಾವ್, ಬಟಾಣಿ ಬೀನ್ಸು ಎಲ್ಲ ಹಾಕಿ ಪಲಾವ್ ಮಾಡ್ತೀನಿ ಫ್ರೆಂಡ್ಸ್, ಹೋಗಿ ನೋಡ್ಕೊಂಬನ್ನಿ ಆಯಿತಾ.
ಏನು ಗೊತ್ತಾ ಫ್ರೆಂಡ್ಸ್, ಇದು ಬೆಳಗ್ಗೆ ವಿಡಿಯೋ ಮಾಡ್ಕೊಂಡಿದ್ದೆ ಸ್ವಲ್ಪ. ಹಾಗೆ ಇವತ್ತು ವಾರ ಇತ್ತು ಅಂತ ಹೇಳ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಬೇಗ ಮಾಡಿದ್ದೆ. ಓವರ್ ಹೀಟ್ ಆಗಿತ್ತಲ್ವ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಇನ್ನು ಮುಂದೆ ರಾಗಿ ಗಂಜಿ ಕುಡಿಯೋಣ, ಬೇಸಿಗೆಗಾಲನೂ ಬಂತು, ನಮ್ಮ ಯಶಿಕಾಗೂ ಸ್ವಲ್ಪ ಅವಳಿಗೆ ಹುಷಾರಿಲ್ಲ, ಅದಕ್ಕೆ ಎಲ್ರಿಗೂ ರಾಗಿ ಗಂಜಿ ಮಾಡಿಬಿಡೋಣ ಅಂತ ರಾಗಿ ಗಂಜಿ ಮಾಡಿದ್ದೆ. ರಂಗಾದರೆ ರಾಗಿ ಗಂಜಿ ಜೊತೆಗೆ ಮಜ್ಜಿಗೆ, ಈರುಳ್ಳಿ, ಕೊತ್ತಂಬರಿ ಅದರಲ್ಲೇ ಹೆಚ್ಚಿಬಿಟ್ಟು ಕೈ ಮೇಕೆ ಉಪ್ಪಿನಕಾಯಿ ಹಾಕಿ ಕೊಟ್ಟ. ಒಂದು ಕೈಲಿ ಉಪ್ಪಿನಕಾಯಿ ನೆಕ್ಕು, ಇನ್ನೊಂದು ಕಡೆ ಮಜ್ಜಿಗೆ ಕುಡಿ, ಸಾರಿ ರಾಗಿ ಗಂಜಿ ಕುಡಿ, ಹಂಗಾದ್ರೆ ತುಂಬ ಚೆನ್ನಾಗಿರುತ್ತೆ, ನೀನಂತೂ ಒಂದು ಚೊಂಬು ಕುಡಿಯೋ ಬದಲು ಎರಡು ಚೊಂಬು ಕುಡಿತೀಯ ಅಂತ ಐಡಿಯಾ ಮಾಡಿ ಅವ್ನು ಒಂದು ಚೊಂಬು ಫುಲ್ ಹಾಕ್ಕೊಟ್ಟಿದ್ದಾನೆ. ಹಂಗಾದ್ರೂ ನನಗೆ ಕುಡಿಯೋದಕ್ಕೆ ಆಗ್ತಾಯಿರಲಿಲ್ಲ, ನನಗೆ ಒಂದು ಕಡೆ ಬಾಯಿ ಉರಿ ತಡೆಯೋದಕ್ಕೆ ಆಗ್ತಾಯಿಲ್ಲ. ಕುಡ್ಕೊಂಬಿಡು ಚೆನ್ನಾಗಿರುತ್ತೆ, ಕುಡ್ಕೊಂಬಿಡು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಉಪ್ಪಿನಕಾಯಿ ಇದು. ಮುಂಚೆ ಅವನು ನೀರುಗಾಡಿಗೆ ಜಿಗಣಿ ಸೈಡು ಹೋಗ್ತಾಯಿದ್ದ. ಅಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ನೀರು ಪ್ಲ್ಯಾಂಟ್ಸ್ ಎಲ್ಲ ದೂರ ಇರ್ತಾಯಿತ್ತು. ಜಿಗಣಿ ಸೈಡ್ ಹೋಗ್ಬೇಕಾದ್ರೆ ಬೇಸಿಗೆಗಾಲದಲ್ಲಿ ಮಾಡೋರಂತೆ ಮಜ್ಜಿಗೆ, ಒಂದು ಚೊಂಬು ಮಜ್ಜಿಗೆಗೆ ಇಪ್ಪತ್ತು ರೂಪಾಯಿ ಅಂತೆ. ಸೊ ಆವಾಗಲಿಂದ ಮಜ್ಜಿಗೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಚೊಂಬು ರಾಗಿ ಗಂಜಿಗೆ ಇಪ್ಪತ್ತು ರೂಪಾಯಿ ಅಂತೆ, ಮಜ್ಜಿಗೆನೂ ಮಾಡೋರಂತೆ, ರಾಗಿ ಗಂಜಿ ಜೊತೆಗೆ ಉಪ್ಪಿನಕಾಯಿ ಹಾಕ್ಕೊಡೋರಂತೆ, ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು ಅವನು ಕುಡ್ದಿದ್ದಾದ್ಮೇಲೆ ನನ್ನ ಕೈ ಉಪ್ಪಿನಕಾಯಿ ಕೊಟ್ಟ. ನಾನು ಕುಡಿದೆ, ಹೇಗೋ ಮಾಡಿ ಕುಡಿದ್ಬಿಟ್ಟೆ ಫ್ರೆಂಡ್ಸ್. ಆ ರಂಗ ಬಿಡಲಿಲ್ಲ, ಇನ್ನೇನು ಮಾಡೋದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೋ ಹೇಗೋ ಕುಡಿದೆ. ಕುಡ್ದಿದ್ಮೇಲೆ ಸ್ವಲ್ಪ ಹೊಟ್ಟೆ ಫುಲ್ಲಾಗ್ಬಿಡ್ತು, ಊಟನೇ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ರಂಗ ಬೈತಾ ಇರ್ತಾನೆ, ನೀನು ಊಟ ಮಾಡಿಲ್ಲ ಅಂತಂದರೆ ಇದು ಮಗು ಹೇಗೆ ಹಾಲು ಕುಡಿಯುತ್ತೆ ಅಂತ. ಏನಾದ್ರು ಬೇಕಾ ತರಿಸ್ಕೊಡ್ತೀನಿ ಹೇಳು, ನಿನ್ನ ಫೇವ್ರೇಟ್ ಏನು ಹೇಳು ತರಿಸ್ಕೊಡ್ತೀನಿ ಅಂತ ಕೇಳ್ತಾ ಇರ್ತಾನೆ ಪಾಪ. ಹುಷಾರಿಲ್ದ ಹೋದರೆ ಮತ್ತು ಏನಾದ್ರು ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಆಗಿದೆ ಆವಾಗಂತೂ ತುಂಬ ಕೇರ್ ಮಾಡ್ತೇನೆ ಅಲ್ವಾ. ನನಗೆ ಅದೊಂದು ಇಷ್ಟ ಆಗುತ್ತೆ ಫ್ರೆಂಡ್ಸ್. ನನಗೆ ಬಾಕಿ ಟೈಮಲ್ಲಿ ಕೇರ್ ಮಾಡ್ದವರು ಪರವಾಗಿಲ್ಲ, ಈ ಥರ ಏನಾದ್ರು ಒಂದು ಪರಿಸ್ಥಿತಿ ಬಂದಾಗ, ನಾವೇನಾದ್ರು ಒಂದು ತೊಂದರೆಲಿದ್ದಾಗ ಹೆಣ್ಮಕ್ಳು ಅವರು ಮುಂದೆ ನಿಂತ್ಕೊಂಡ್ರೆ ಸ್ವಲ್ಪ ಪ್ರೀತಿ ಕೊಟ್ಟರೆ ಸಾಕು, ಅವ್ರು ಹೆಲ್ಪ್ ಮಾಡದಿದ್ರು ಪರವಾಗಿಲ್ಲ, ಸ್ವಲ್ಪ ಪ್ರೀತಿ ಕೊಟ್ಟರೆ ಸಾಕು, ನೋವಾಯ್ತೈತೇನಮ್ಮ, ಚೆನ್ನಾಗಿದೆಯಾ, ಏನಾದ್ರು ಬೇಕಾ, ಆ ಥರದ್ದೆಲ್ಲ ಸ್ವಲ್ಪ ಪ್ರೀತಿ ತೋರಿಸಿದ್ರೆ ನನಗೆ ಇನ್ನೂ ಖುಷಿಯಾಗುತ್ತೆ. ಆಗ ಸ್ವಲ್ಪ ಕಾಮ್ ಡೌನ್ ಆಗ್ತೀನಿ. ಇಲ್ಲ ಅಂತಂದರೆ ಹೈ ಬಿ ಪಿ ಆಗಿಬಿಟ್ಟು ರಂಗನ ದಿನ ಅದನ್ನೇ ಕೇಳ್ತಾ ಇರ್ತೀನಿ. ಒಂದನ್ನ ಹಿಡ್ಕೊಂಡು ಒಂದು ಎರಡು ಮೂರು ದಿನ ಕೇಳ್ತೀನಿ. ಅದಕ್ಕೆ ಅವನು ಯಾವತ್ತೂ ಹಂಗೆ ಇದು ಮಾಡೋದಿಲ್ಲ, ಯಾವತ್ತೂ ಇದು ಮಾಡಿಲ್ಲ ಫ್ರೆಂಡ್ಸ್. ಆ ಥರದ್ದೇನು ಕೇಳ್ದಲ್ಲೇ ಯಾವತ್ತೂ ಇರೋದಿಲ್ಲ. ಏನಾದ್ರು ಒಂದು ಚಿಕ್ಕ ಸಣ್ಣ ಪುಟ್ಟ ಜಗಳ ಆಗ್ತಾಯಿರುತ್ತೆ, ಅದೆಲ್ಲ ಮಾಮೂಲಿ ಅಲ್ವಾ. ಹಾಂ, ಮದುವೆ ಆದಮೇಲೆ ಅದೆಲ್ಲ ಮಾಮೂಲಿ ಆಗಿರುತ್ತೆ, ಎಲ್ಲದಕ್ಕೂ ಸಹಿತ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಓಕೆನಾ? ಬನ್ನಿ ಇವಾಗ ಸ್ವಲ್ಪ ವೆಜಿಟೇಬಲ್ಸ್ ಪಲಾವ್ ಮಾಡೋಣ ಅಂತ ವೆಜಿಟೇಬಲ್ಸ್ ಪಲಾವ್ ಮಾಡ್ತಾಯಿದ್ದೀವಿ. ರಾತ್ರಿಗೆ ಅನ್ನ ಸಾಂಬಾರು ಮುದ್ದೆ ಎಲ್ಲ ಹೇಗೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅಮ್ಮ ಬೇರೆ ಊರಿಂದ ಇವತ್ತು ಬಂದರು, ಅವ್ರ ಕೈಲೂ ಆಗಲ್ಲ, ನಾನೊಬ್ಬಳೇ ಮಾಡಬೇಕು ಅಂತ ಸಿಂಪಲಾಗೆ ಕೊಬ್ಬರಿ ಎಣ್ಣೆನ ಹಾಕಿ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಅಲ್ಲ ಇದು, ಕೊಕೊನಟ್ ಆಯಿಲು.
ತೆಂಗಿನಕಾಯಿ ಎಣ್ಣೆ ಬೇರೆ ಮತ್ತು ಕೊಬ್ಬರಿ ಎಣ್ಣೆ ಬೇರೆ ಫ್ರೆಂಡ್ಸ್. ಸರ್ವಾಣಿ ಕಡೆಯಿಂದ ನಾನು ತಿಪಟೂರು, ನಮ್ಮ ತಿಪ್ಟೂರಿಂದ ಸರ್ವಾಣಿ ಕಡೆಯಿಂದ ತೆಂಗಿನಕಾಯಿ ಎಣ್ಣೆನ ಒಂದು ಲೀಟ್ರಷ್ಟು ತರಿಸ್ಕೊಂಡಿದ್ದೆ. ನಾನು ಸತ್ಯ ಇದರಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಯಪ್ಪ ದೇವರೇ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಬೇಕು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅವ್ರ ನಂಬರನ್ನು ಕೊಡ್ತೀನಿ ಫ್ರೆಂಡ್ಸ್. ಆ ಬಾಡಿ ಮಸಾಜ್ಗಂತೂ ಮಕ್ಕಳಿಗೆ ನೀವೇನಾದ್ರು ಬಾಡಿ ಮಸಾಜ್ ಮಾಡ್ತಿದ್ದೀರ ಅಂತಂದರೆ ದಯವಿಟ್ಟು ಇವಾಗಲೇ ಹೋಗಿ ತೊಗೊಂಬಿಡಿ. ತುಂಬ ಚೆನ್ನಾಗಿ ಎಷ್ಟು ಹಂಗೆ ಜಾಡ್ಬಿಡುತ್ತೆ, ತುಂಬ ಚೆನ್ನಾಗಿದೆ. ಮತ್ತು ನಮ್ಮಮ್ಮ ಹೇಳ್ತಾಯಿದ್ರು ಫ್ರೆಂಡ್ಸ್, ಹಂಗೆ ಸ್ಮೆಲ್ಲು ಬರ್ತಾಯಿದೆ. ಓಪನ್ ಮಾಡಿದ ತಕ್ಷಣ ನಮ್ಮಮ್ಮ ಹಂಗೆ ತಿನ್ಕೊಂಬಿಡೋಣ, ಒಂಥರ ಕೇಕ್ ಥರ ಇದೆ, ತುಂಬ ಚೆನ್ನಾಗೈತೆ ಅಂತ ಅಮ್ಮನೂ ಸಹಿತ ಒಂದೊಳ್ಳೆ ರಿಸಲ್ಟ್ ಕೊಟ್ಟರು. ನಿಮಗೂ ಬೇಕು ಅಂತ ಅಂದರೆ ನಮ್ಮ ತಿಪ್ಟೂರಿಂದ ಸರ್ವಾಣಿ ಕಡೆಯಿಂದ ನಾನು ಬೇಕಾದ್ರೆ ಕೊಬ್ಬರಿ ಎಣ್ಣೆನ ತರಿಸ್ಕೊಡ್ತೀನಿ. ಅವ್ರ ನಂಬರ್ ಕೇಳಿ ಆಯಿತಾ. ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಆ ಕೊಬ್ಬರಿ ಎಣ್ಣೆಗೆ ಮುನ್ನೂರೈವತ್ತೇನೋ, ತೆಂಗಿನಕಾಯಿ ಎಣ್ಣೆಗೆ ಸ್ವಲ್ಪ ಜಾಸ್ತಿ, ಏಳ್ನೂರು ರೂಪಾಯಿನೋ ಒಂದು ಲೀಟ್ರಷ್ಟು ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆರಾಮ್ಸೆಗೆ ನೀವು ಬೈ ಮಾಡ್ಬೋದು. ಒಂದು ಕೆ ಜಿ ಅಷ್ಟು ತೊಗೊಂಡ್ರೆ ಎಷ್ಟೋ ದಿನ ಆಗುತ್ತೆ. ಮತ್ತು ಅವ್ರ ಪ್ಯಾಕೇಜ್ ಅಷ್ಟೇ ಎಷ್ಟು ನೀಟಾಗಿ ಕಲಿಸ್ಕೊಡ್ತಾರೆ ಅಂತ ಅಂದರೆ ಸೂಪರಾಗಿ ಕಲಿಸ್ಕೊಡ್ತಾರೆ. ನಾನು ಬ್ಯಾಂಗ್ಳೂರಿಗೆ ತರಿಸ್ಕೊಂಡಿದ್ದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪಲಾವ್ ಅಂತೂ ಅಲ್ಟಿಮೇಟಾಗಿತ್ತು. ನಮ್ಮನೇಲಂತೂ ತುಂಬ ಖುಷಿಪಟ್ಟು ಎಲ್ಲರೂ ಸಹಿತ ತಿಂದರು. ಸ್ವಲ್ಪ ಕರೆಂಟ್ ಹೋಗಿರೋದ್ರಿಂದ ಮೊಬೈಲ್ ಆಚೆ ಈಚೆ ಆಗ್ತಾಯಿದೆ. ಇವಾಗ ಎಡಿಟಿಂಗ್ ಮಾಡೋದಕ್ಕಾಗೋದಿಲ್ಲ, ರೆಕಾರ್ಡ್ ಮಾಡ್ತಾ ಇದ್ದೀನಲ್ವ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆನ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಗೆಜ್ಜೆ ಹಾಕ್ಕೊಂಡೆ. ಹಸಿಮೆಣ್ಸಿಕಾಯ್ದು ಬರೀ ಹಸಿಮೆಣ್ಸಿಕಾಯಲ್ಲೇ ಮಾಡೋಣ ಅಂತ, ಚಿಲ್ಲಿ ಪೌಡರ್ ಏನು ಬೇಡ, ಹಸಿಮೆಣ್ಸಿಕಾಯಲ್ಲೇ ಮಾಡೋಣ ಅಂತ ಜಾಸ್ತಿ ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಮತ್ತು ಎಲ್ಲ ತರಕಾರಿನೂ ಹಾಕಿದ್ದೀನಿ, ಬಟಾಣಿ, ಬೀನ್ಸು, ಕ್ಯಾರೆಟು ಮತ್ತು ಬೀಟ್ರೋಟು. ಆಲೂಗೆಡ್ಡೆ ಇರಲಿಲ್ಲ, it's okay ಅಂತ ಹೇಳ್ಬಿಟ್ಟು ಹಸಿ ಬಟಾಣಿನ ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ. ಈರುಳ್ಳಿ ಹಾಕಿದ್ದೀವಿ. ಆಮೇಲೆ ಸ್ವಲ್ಪ ಟೊಮೆಟೊ ಹಣ್ಣು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನೀವು ಪಲಾವ್ ಮಾಡ್ತೀರಾ ಅಂತಂದರೆ ಮೇಯ್ನ್ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಾಗುತ್ತೆ. ಆಮೇಲೆ ಸ್ವಲ್ಪ ತರಕಾರಿನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಂಗಾದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಪಲಾವ್ಗೆ ಜಾಸ್ತಿ ತರಕಾರಿ ಇರಬೇಕು, ಅಕ್ಕಿ ಸ್ವಲ್ಪ ಕಡಿಮೆ ಇರಬೇಕು, ಹಂಗಾದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಆಯಿತಾ. ಬನ್ನಿ ಇವಾಗ ಸ್ವಲ್ಪ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಮಾತಾಡೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಅದೇನೋ ನಾನು ಮಾತಾಡ್ತಿದ್ರೆ ನನಗೆ ನಗು ಬರೋ ಥರ ಆಗ್ತಾಯಿದೆ. ರಂಗ ಆಡ್ಕೊಳ್ತಾ ಇರ್ತಾನೆ, ನಾನೇನಾದ್ರು ಹೇಳಿದರೆ ಅದನ್ನೇ ಅವನು ತೊದಲು ಥರ ಮಾತಾಡೋದು ಹಾಗೆಲ್ಲ ಇದು ಮಾಡ್ತಿರ್ತಾನೆ. ಓ ಆಯ್ತು ಆಯಿತು ಅಂತ ಅವನಿಗೆ ಬರೋದೇ ಇಲ್ಲ ಫ್ರೆಂಡ್ಸ್. ಒಬ್ಬೊಬ್ರಿಗೆ ಒಂದೊಂದು ಹತ್ರ, ಒಬ್ಬೊಬ್ಬರಿಗೆ ಪಿಂಪಲ್ ಮೂಲಕ ಈಟ್ ಈಟ್ ಆಗುತ್ತೆ, ಒಬ್ಬೊಬ್ಬರಿಗೆ ಬಾಯಿ ಮೂಲಕ, ಒಬ್ಬೊಬ್ರಿಗೆ ಬೇರೆ ಬೇರೆ ಥರನೇ ಇದು ಹೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಜಾಸ್ತಿ ಬಾಯಲ್ಲಿ ಗುಳ್ಳೆ ಬರುತ್ತೆ ಫ್ರೆಂಡ್ಸ್, ಯಪ್ಪ ತಡೆಯೋದಕ್ಕಾಗೋದಿಲ್ಲ. ಅದು ನಾಲಿಗೆ ತುದೀಲಿ ಆಗ್ಬಿಟ್ಟಿದೆ, ಮಾತಾಡೋದಕ್ಕೂ ಆಗೋದಿಲ್ಲ, ಒಂಚೂರು ಊಟನೂ ಸಹಿತ ತಿನ್ನೋದಕ್ಕಾಗೋದಿಲ್ಲ. ಇವಾಗ ಕಾಯಿ ತುರಿತಾ ಇದ್ದೀನಿ. ಕಾಯಿ ಎಂತಲ್ಲಿ ತುರಿತಾ ಇದ್ದೀನಿ ಗೊತ್ತಾ? ಹಂಗೆ ಗೆಸ್ ಮಾಡಿ ಅಲ್ಲಿ ತುರಿತಾ ಇರೋದು ಯಾವುದು ಅಂತ. ನಾನು ಮೇಲುಗಡೆ ಕ್ಯಾರೆಟು ಬೀಟ್ರೋಟು ಎರಿತೀವಲ್ವ ಮೇಲುಗಡೆ ಸಿಪ್ಪೆದು, ಅದ್ರದ್ದು ಮುಂದಗಡೆ ಇರ್ತೀವಿ ನೋಡಿ, ಅದರಲ್ಲೇ ಕಾಯಿ ತುರ್ಕೊಳ್ತಾ ಇದ್ದೀನಿ ನಾನು. ನಾನು ಅದರಲ್ಲೇ ಕಾಯಿ ತುರ್ಕೊಳ್ಳೋದು. ಎಷ್ಟು ಬೇಗ ಆಗುತ್ತೆ ಗೊತ್ತಾ ಫ್ರೆಂಡ್ಸ್, ಒಂದೋಳು ಒಂದು ಐದು ನಿಮಿಷದೊಳಗಡೆ ಬೇಗ ತುರ್ಕೊಳ್ಬೋದು. ನಿಮ್ಮ ಮನೇಲಿ ಕಾಯಿ ತುರಿಯೋದಿಲ್ಲ, ಅರ್ಜೆಂಟಿಗೆ ಮಾಡಬೇಕು ಅಂತ ಅಂದರೆ ಒಡ್ಕೊಂಡು ಮಾಡೋ ಬದಲು ಈ ಥರ ಮಾಡಿ ಆಯಿತಾ. ಬನ್ನಿ ಇವಾಗ.
ರಂಗನ ಟೀ ಶರ್ಟ್ ನೋಡ್ತಾ ಇದ್ದೆ, ಸ್ನಾನ ಮಾಡಿದ್ದೀಯ ಮತ್ತೆ ಅದೇ ಕಲರ್ ಹಾಕ್ಕೊಂಡಿದ್ದೀಯ ಅಂತ. ಅದೇ ಕಲರ್ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಅದೇ ಥರದ್ದು ಒಂದು ಐದಾರು ಇದ್ದಾವೆ ರಂಗನ ಹತ್ರ. ಅವನು ತುಂಬ ಲೈಟಾಗಿರೋ ಕಲರು ಇಷ್ಟಪಡ್ತಾನೆ, ಜಾಸ್ತಿ ಡಾರ್ಕು ರೆಡ್ಡು ವೈಟು ಮತ್ತು ಗ್ರೀನು ಯೆಲ್ಲೋ ಆ ಥರದ್ದು ಯಾವುದೂ ಹಾಕೊಳ್ಳೋದಿಲ್ಲ. ಎಲ್ಲ ಇದೆ, ಅದೇನೋ ಅಡ್ಜಸ್ಟ್ ಆಗೋಲ್ಲ, ಸೂಟ್ ಆಗೋಲ್ಲ ಅಂತ ಹೇಳ್ತಾ ಇರ್ತಾನೆ. ಹೋಗಲಿ ಬಿಡು ಅಂತ ಅವನಿಷ್ಟ ಅಂತ ಅವನಿಗೆ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಹಂಗೆ ಯಾವ್ದು ಸಿಗುತ್ತೋ ಅದು ಹಾಕೊಂಬಿಡ್ತೀನಿ. ಅಯ್ಯೋ ವೀಡಿಯೋ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕಾಣಬೇಕು, ಅದು ಯಾವುದೂ ಇಷ್ಟನೇ ಆಗೋದಿಲ್ಲ ಫ್ರೆಂಡ್ಸ್. ಆ ಮುಂಚೆ ಹಂಗೆ ಮಾಡ್ತಾಯಿದ್ದೆ, ಚೆನ್ನಾಗಿ ನೀಟಾಗಿ ರೆಡಿ ಆಗಬೇಕು ಅಂತ ನಮ್ಮಮ್ಮ ಇವಾಗಲೂ ಬೈತಾ ಇರ್ತಾರೆ, ಏನಮ್ಮ ಎಲ್ಲರೂ ನೋಡ್ತಾ ಇರ್ತಾರೆ, ಒಂಚೂರು ನೀಟಾಗಿ ರೆಡಿಯಾಗಿ ಚೆನ್ನಾಗಿ ವೀಡಿಯೋ ಮಾಡು, ಹೋಗು ಡ್ರೆಸ್ ಹಾಕೋ, ಚೂಡಿದಾರ್ ಹಾಕೋ ಹೋಗು, ಅಷ್ಟೊಂದೆಲ್ಲ ತುಂಬಿಕ್ಕಿದೆ ಬೀರೊಳಗಡೆ, ಯಾರಾದ್ರು ನೋಡಿದರು ಬಟ್ಟೆನೇ ಇಲ್ಲ ಅಂತ ಅನ್ಕೋಬೇಕು ನಿನ್ನ ಹತ್ರ, ಹೋಗು ಹೋಗು ಬಟ್ಟೆ ಹಾಕು ಅಂತ. ನನ್ನ ಹತ್ರ ನೀವು ನಂಬ್ತೀರೋ ಬಿಡ್ತೀರೋ, ಮಿನಿಮಮ್ ಒಂದು ಹಂಡ್ರೆಡ್ ಪೇರು ಬಟ್ಟೆ ಇದೆ ಫ್ರೆಂಡ್ಸ್. ಆದರೆ ಹಾಕ್ಕೊಳ್ಳೋದೇ ಇಲ್ಲ, ಅದೇನೋ ಗೊತ್ತಿಲ್ಲ. ಕಾಲೇಜ್ ಡೇಸಿಂದಲೂ ಇರೋವು ಇದ್ದಾವೆ, ಹಳೆವೆಲ್ಲ ಇದ್ದಾವೆ, ಆದರೆ ತುಂಬ ಹೊಸ ಹೊಸ ಥರ ಕಾಣುತ್ತೆ. ಹಾಕ್ಕೊಂಡಿಲ್ಲ ಅಲ್ವಾ, ಅದಕ್ಕೆ ನೋಡೋಣ ಇನ್ನು ಮುಂದೆ ಪಾಪಗೆ ಫೀಡಿಂಗ್ ಮಾಡ್ಸೋದು ಬಿಡಬೇಕು, ನಾನು ಡ್ರೆಸ್ ಹಾಕ್ ಹಾಕಬೇಕು, ಆ ಥರ ಒಂದು ಪರಿಸ್ಥಿತಿ ಬಂದಿದೆ. ಫೀಡಿಂಗ್ ಮಾಡಿಸ್ಬೇಕಾದ್ರೆ ನಾನು ಡ್ರೆಸ್ ಹಾಕ್ಕೊಂಡ್ರೆ ಜಾಸ್ತಿ ಇದಾಗೋದಿಲ್ಲ ಫ್ರೆಂಡ್ಸ್, ಕಂಫರ್ಟಬಲ್ ಆಗೋದಿಲ್ಲ, ಓಕೆನಾ. ಬನ್ನಿ ನಾನು ಡೋರ ತೋರಿಸ್ತೀನಿ. ಡೋರನ್ನ ಪಾಪ ಲಾಸ್ಟಿಗೆ ತೋರಿಸ್ತಾ ಇದ್ದೀನಿ. ಅಯ್ಯೋ ಅದು ಮುದ್ದುಗೊಂಬೆ ಇವಾಗ ಎದ್ದಿದೆ ಅಲ್ವಾ, ಅದಕ್ಕೆ ಆಗ್ಲಿಸ್ತಾ ಇದ್ದಾಳೆ. ಅವಳನ್ನ ಕೂರಿಸಿದ್ರೆ ಆಗೋದಿಲ್ಲ, ಒಬ್ಬಳನ್ನೇ ಮನಗ್ಸಿದ್ರೆ ಆಗೋದಿಲ್ಲ, ಯಾರಾದರೂ ಹಿಡ್ಕೋಬೇಕು, ಯಾರಾದ್ರು ಕೂರಿಸ್ಕೊಂಡೆ ಆಟ ಆಡಿಸ್ಬೇಕು, ಇಲ್ಲ ಅಂತಂದರೆ ಆಚೆ ಕಡೆ ಕರ್ಕೊಂಡೋಗ್ಬೇಕು. ಅಯ್ಯೋ ನೋಡಿ ಹೆಂಗೆ ಅಳ್ತಾ ಇದೆ, ಕಣ್ಣು ಮುಚ್ಕೊಂಡು ಅಳ್ಬೇಕಾರೆಲ್ಲ ಹೊಟ್ಟೆ ಎಲ್ಲ ಉರಿಯುತ್ತೆ ನಂಗಂತೂ. ಅವಳಂತೂ ಒಬ್ಬಳೇ ರೂಢಿ ಆಗಿಲ್ಲ ಫ್ರೆಂಡ್ಸ್. ಎಲ್ಲರೂ ಅಂತ ಇರ್ತಾರೆ ನಿಮ್ಮ ಮಗುನ ಒಬ್ಬಳೇ ಬಿಟ್ಟು ಆಟ ಆಡಿಸಿ ಯಾವಾಗಲೂ ಎತ್ಕೋತೀರ ಅಂತ. ಅದು ಏನೋ ಗೊತ್ತಿಲ್ಲ, ಅವಳು ತುಂಬ ಇಷ್ಟ ಅಲ್ವಾ, ಅವಾಗವಾಗ ಅವಳೇನೋ ಹತ್ತಿರ ಆಗೋದಿಲ್ಲ ಫ್ರೆಂಡ್ಸ್. ಅಳಬೇಕು ಅಳಿಸ್ಬೇಕು ಅಂದರೆ ಆಗೋದಿಲ್ಲ, ಹತ್ತಿದ ತಕ್ಷಣ ಎತ್ಕೊಂಡ್ಬಿಡ್ತೀವಿ ಯಾರಾದರೂ. ರಂಗನಾದ್ರು ಸರಿ, ನಾನು ಕೆಲಸ ಮಾಡ್ಬೇಕಾದ್ರೆ ರಂಗ ಎತ್ಕೋತಾನ, ಫ್ರೀ ಇದ್ದಾಗ ನಾನೇ ಎತ್ಕೋತೀನಿ, ಇಲ್ಲ ಅಂತಂದರೆ ನಮ್ಮಮ್ಮ ಎತ್ಕೊಂಡು ಅದೇನೇನೋ ಹಾಡು ಹೇಳ್ಕೊಂಡು ಹಳೇದೇನೇನೋ ಹೇಳ್ಕೊಂಡು ನಮ್ಮ ಡೋರನ್ನ ಎಂಜಾಯ್ ಮಾಡಿಸ್ತಾ ಇರ್ತೀವಿ. ಹಾಗಾಗಿ ಅವಳು ಸ್ವಲ್ಪ ಇನ್ನೂ ಅವಳು ಮುಂದೆ ಮುಂದೆ ಹೋಗ್ತಾ ಇದ್ದಾಳೆ, ಜಾಸ್ತಿ ಮುಂದೆ ಹೋಗ್ತಾ ಇಲ್ಲ, ಅದಕ್ಕೆ ಅಂತ ಅನಿಸುತ್ತೆ. ಜಾಸ್ತಿ ಹೊತ್ತು ಎತ್ಕೋಬಾರ್ದು ಫ್ರೆಂಡ್ಸ್, ಮಗುನೂ ಸಹಿತ ವೀಕ್ ಆಗ್ತಾಳೆ ಅನಿಸುತ್ತೆ. ಇನ್ನು ಮುಂದೆ ರೂಢಿ ಮಾಡೋದಿಲ್ಲಪ್ಪ, ಸಾಕಾಗೋಯ್ತು ನನಗಂತೂ. ಅವಳು ಕೆಳಗೆ ಮನಸ್ಸಿದ್ರೆ ಸಾಕು ಮಲ್ಕೊಳ್ಳೋದಿಲ್ಲ ನೋಡಿ, ಎತ್ಕೊಂಡೇ ಆಟ ಆಡಿಸ್ಬೇಕು ನಮ್ಮ ಡೋರನ್ನ, ಹಾಗಾಗಿಬಿಟ್ಟಿದೆ. ಓಕೆ ಬನ್ನಿ ಫ್ರೆಂಡ್ಸ್, ನಮ್ಮ ಡೋರನ್ನ ಆಟ ಆಡಿಸ್ಬಿಟ್ಟು ಮಲ್ಕೊಳ್ಳೋಣ. ಪಲಾವ್ ಎಲ್ಲ ತಿಂತಿದ್ದಾಯಿತು, ನೋಡಿರಲ್ಲ ಯಶಿಕಾ ಸಾಗರು ಭುವನ್ ಎಲ್ಲ ತಿಂತಿದ್ದಲ್ಲ, ತುಂಬ ಚೆನ್ನಾಗಿತ್ತು. ಸಿಂಪಲಾಗಿ ಮಾಡಿದ್ದೆ, ಏನೂ ಹಾಕಿಲ್ಲ ಅದಕ್ಕೆ, ಮಾಮೂಲಿ ತರಕಾರಿ ಎಲ್ಲ ಹಾಕಿ ಮಾಡಿದ್ದೆ, ಉಪ್ಪು ಖಾರ ಹಾಕಿ, ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು.
ಓಕೆನಾ ಫ್ರೆಂಡ್ಸ್? ಇಷ್ಟೇ ನೋಡಿ, ಸಾಗರ್ ಹೇಳ್ತಾ ಇದ್ದೇನೆ ಅಮ್ಮಿಗೆ ಮೂರ ಹತ್ರ ಬಾಯಲ್ಲಿ ಗುಳ್ಳೆ ಆಗಿದೆ ಅಂತ. ತುಂಬ ಗುಳ್ಳೆ ಆಗಿದೆ ಫ್ರೆಂಡ್ಸ್, ಆ ಮೂರ ಹತ್ರ ಆಗಿದೆ, ದೊಡ್ಡದಾಗ್ಬಿಟ್ಟಿದೆ, ಪ್ರಾಣ ಹೋದಂಗೆ ಆಯ್ತಾ ಇದೆ. ಯಪ್ಪ ದೇವರೇ, ತಡೆಯೋದಕ್ಕೆ ಆಗ್ತಾಯಿಲ್ಲ. ಕೆನ್ನೆಗಳೆಲ್ಲ ಊದ್ಕೊಂಡ್ಬಿಟ್ಟಿದೆ, ಹಂಗಾಗ್ಬಿಟ್ಟಿದೆ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದಾರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಏನು ಗೊತ್ತಾ, ಇನ್ಸ್ಟಾಗ್ರಾಮ್ಗೆ ಹೋಗಿ ಯಾರಾದರೂ ಫಾಲೋ ಮಾಡ್ಕೊಂಡಿಲ್ಲ ಅಂತ ನೋಡಿ ಇವಾಗಲೇ ಹೋಗಿ ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂತಂದರೆ ತುಂಬ ಚೆನ್ನಾಗಿ ವಿಡಿಯೋ ಓಡ್ತಾ ಇದೆ. ಸಹನಾ ಯಶಸ್ ಅಂತ ಸರ್ಚ್ ಮಾಡಿ ಸಿಗುತ್ತೆ ಇನ್ಸ್ಟಾಗ್ರಾಮ್ ಪೇಜು. ಓಕೆ, ಅಲ್ಲಿ ಹೋಗಿ ಸಪೋರ್ಟ್ ಮಾಡಿ. ಡೈಲಿ ವ್ಲಾಗ್ಸು ರಂಗೊಂದೆಲ್ಲ ಹಾಕಿರ್ತೀವಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಚೆನ್ನಾಗೂ ರೀಚ್ ಆಗ್ತಾಯಿದೆ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ಕೊಂಡು ಇಷ್ಟು ದಿನ ಬಂದಿದ್ದೀರಾ ಅವರೆಲ್ಲರಿಗೂ ಸಹಿತ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡೋದ್ರಿಂದ ಜಾಸ್ತಿ ವ್ಯೂಸ್ ಹೋದ್ರು ಹೋಗ್ದಿದ್ರು ಪರವಾಗಿಲ್ಲ, ಇರೋಷ್ಟು ಜನ ನೋಡ್ತೀರಲ್ವ ತುಂಬ ಇಷ್ಟಪಟ್ಟು, ಅಷ್ಟು ಸಾಕು ನನಗೆ. ಮತ್ತೊಮ್ಮೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Bye bye, lots of love.